ಶಿವಮೊಗ್ಗ, ಭದ್ರಾವತಿ ಎಲ್ಲ ಕಡೆ, ಅರಸೀಕೆರೆ ಅಲ್ಲೆಲ್ಲ ಕೆಲಸ ಮಾಡಿ ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಅವರಿಗೆ ಈ ಸಂಸ್ಥೆ ಪರವಾಗಿ, ನಿಮ್ಮೆಲ್ಲರ ಪರವಾಗಿ, ಹಾಗೆಯೇ ಬಂದಿರತಕ್ಕಂಥ ಎಲ್ಲರಿಗೂ ಸ್ವಾಗತ ಕೋರ್ತಾ, ಮುಂದೆ ನಿಮಗೆಲ್ಲರಿಗೂ ಒಂದು ಒಳ್ಳೆಯ ಅವಕಾಶಗಳು, ಒಳ್ಳೆಯ ಇದು ಸಿಗಲಿ ಅಂತೇಳಿ ಬಯಸ್ತಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ. ಒಂದು ಪ್ರಾರ್ಥನೆ.
ಚೆನ್ನಾಗಿ ನುಡಿಸಿರಿ, ತುಂಬಾ ಚೆನ್ನಾಗಿ. ಸರ್, ಅರ್ಜಿ ಅರ್ಜಿ.
ಸಭೆ ನಡೆಸ್ಕೊಡ್ಬೇಕು ಅಂತೇಳಿ ಅವ್ರನ್ನ ಕೋರ್ತಾ ಅವರಿಗೆ ಸ್ವಾಗತವನ್ನು ಬಯಸ್ತಾರೆ. ಹಾಗೆಯೇ ಈ ಥರದ ಸಮಾಜದ ಅಂಕು ಡೊಂಕುಗಳ
ವಿನಯ್ ಅಂತ, ಶಿವಮೊಗ್ಗ. ವಿನಯ್ ಅವರ ಅಂಕಲ್.
ಶ್ರೀನಿವಾಸ್ ಭದ್ರಾವತಿ.
ನನ್ನ ಹೆಸರು ರಾಮಚಂದ್ರ ಅಂತ, ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀನಿ. BMTC retired employee.
Nagalinga, Shikaripura.
Umesh ಅಂತ, ಶಿಕಾರಿಪುರ.
ವೆಜ್ ಯಾವ ಪದ್ಧತಿ ಈ ಥರ. ಸೊ ಈ ಥರ ನಿಮ್ಮ ಬೇಡಿಕೆಗಳಿದ್ದಾವೆ, ನಿಮಗೆ ಏನು ಅನ್ಸುತ್ತೆ, ನೀವು ಏನೆಲ್ಲ ನೋಡ್ತಾ ಇದ್ದೀರಿ, ಅದನ್ನು ಸ್ವಲ್ಪ ಹೇಳಿದ್ರೆ, ಸೊ ಅವಾಗ ಅವ್ರಿಗೆ ಅಟ್ಲೀಸ್ಟ್ ಅದಕ್ಕೆ ಮ್ಯಾಚ್ ಮಾಡ್ಲಿಕ್ಕೆ ಅಲ್ಲ, ಅವ್ರು ಮ್ಯಾಚ್ ಮಾಡ್ಕೋಬೋದು. ಪ್ಲೀಸ್ ಕುತ್ಕೊಂಡೇ ಮಾತಾಡಿ, ಯಾವುದೇ ಇದು ಬೇಡ, ಫಾರ್ಮಾಲಿಟೀಸ್ ಏನಿಲ್ಲ.
ನಾನು ನೋಡ್ತಾ ಇರೋದು I'm not expecting Shikaripura ಬೇಡ.
ಅಲ್ಲ, ಅವ್ರು ಅದನ್ನ ಹೇಳ್ತಾರೆ, ಅದೇ ಕೇಳ್ಬೇಕಾ, ಆಮೇಲೆ ಕೇಳ್ತಾರೆ.
ವೆಜಿಟೇರಿಯನ್ ವೆಜಿಟೇಬಲ್ಸ್ ಆ ಥರ ಚೀಟ್ ಔಟ್ ಮಾಡಬಾರ್ದು. ಇಲ್ಲಿ ನಾಲ್ಕು ಜನ ಇರ್ತೀವಿ, ಏನೇ ಪ್ರಾಬ್ಲಮ್ ಇದ್ರೂ ದೊಡ್ಡವ್ರ ಎದುರುಗಡೆ ಹೇಳ್ಬಿಟ್ಟು, ಸರ್ ನನಗೆ ಈ ಥರ ಪ್ರಾಬ್ಲಮ್ ಇದೆ, ಮ್ಯಾಮ್ ನನಗೆ ಈ ಥರ ಪ್ರಾಬ್ಲಮ್ ಇದೆ ಅಂತ ಹೇಳಿ ಬೇಕಾದ್ರೆ ಆಗಲಿ, ಆಗದೇ ಇದ್ರು ಬೇಜಾರಿಲ್ಲ.
ಆ ಥರ ಹೊಸಬ್ರು ಹೊಸಬ್ರು ಬರ್ತಾ ಇರ್ತಾರಲ್ಲ, ಗೊತ್ತಾಗ್ಲಿ ಅನ್ನೋ ಕಾರಣ.
ಯಾವ ಜಾತಿ? ಎಸ್ಸಿನಲ್ಲಿ ಎಸ್ಸಿನಲ್ಲಿ ಕೆಟಗರಿ ಅಂತ ಏನಿರುತ್ತೆ? ಯಾವ ಬೇಕಾದ್ರೂ ಆಗ್ಬೋದಾ? ಯಾವುದೇ ಕಾಸ್ಟ್ ಆಗುತ್ತೆ? ಯಾವ ಜಾತಿ? SC. ಎಸ್ಸಿನಲ್ಲಿ ಇದು ಎಡಗೈ ಬಲಗೈ ಆ ಥರ ಏನಾಗುತ್ತಾ? ಆ ಥರದ್ದು ಏನಾದ್ರು ಇದೆಯಲ್ಲ ಎಸ್ಸಿನಲ್ಲಿ? ಎಸ್ಸಿನಲ್ಲಿ ಕೆಟಗರಿ ಅಂತ ಏನಿರುತ್ತೆ? ಅದು ಯಾವ ಬೇಕಾದ್ರೂ ಆಗೋದ್ರೆ, ಯಾವುದೇ ಕಾಸ್ಟ್ ಆಗುತ್ತೆ? No caste bar. Okay. ಈಗ ಜಾಬ್ ಮಾಡ್ತಾ ಇದ್ದೀರಮ್ಮ?
ಡಿಪಾರ್ಟ್ಮೆಂಟ್ ರಿಟೈರ್ಡ್ ಆಗಿದೆ.
ಪೆನ್ಷನ್ ಬರ್ತಾ ಇದೆ, ಪೆನ್ಷನ್ ಬರುತ್ತೆ, ಪೆನ್ಷನ್ ಬರ್ತಾ ಇದೆ.
ಎಸ್.
ಹೆಲ್ತ್ ಡಿಪಾರ್ಟ್ಮೆಂಟ್ ರಿಟೈರ್ಡ್ ಆಗಿದ್ದಾರೆ, ಬ್ರಾಹ್ಮಣರಿದ್ದಾರೆ. ಸೊ 72 ವರ್ಷ ವಯಸ್ಸಾಗಿದೆ. ಆ ಏಜ್ ಗ್ರೂಪ್ ಅಲ್ಲಿ 72, 74, 76 ಈ ಏಜ್ ಗ್ರೂಪ್ ಅಲ್ಲಿ ಯಾರಾದರೂ ಇದ್ದರೆ ಅಥವಾ ಯಾರಾದ್ರು ಇಷ್ಟಪಟ್ಟರೆ ಪೆನ್ಷನ್ ಜಾಬ್, ಪೆನ್ಷನ್ ಇದೆ, ಫ್ಯಾಮಿಲಿ ಪೆನ್ಷನ್ ಇದೆ, ಸದ್ಯಕ್ಕೆ ಬರ್ತಾ ಇದೆ. ಸೊ ಆ ಪೆನ್ಷನ್ ಎಲ್ಲ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ.
ಹಾಂ,
ಮಕ್ಕಳಿದಾರಮ್ಮ?
ಮಕ್ಕಳಿದ್ದಾರೆ, ಅವರೆಲ್ಲ ಮ್ಯಾರೇಜ್ ಆಗಿದೆ ಎಲ್ಲ.
ಓಕೆ. ಪ್ರಾಪರ್ಟಿ ಏನಿದೆ?
ಪ್ರಾಪರ್ಟಿ ಏನು ಮಾಡ್ಕೊಂಡಿದ್ವಿ, ಎಲ್ಲ ಏನೋ ನಮ್ಮ ಗ್ರಾಚಾರ ಎಲ್ಲ
ಏನಿಲ್ಲ. ಮನೆ ಇದೆಯಾ? ಮನೆ ಏನೂ ಇಲ್ಲ ಈಗ.
ಇಲ್ಲ ಸರ್.
ಓಕೆ.
ಪೆನ್ಷನ್
ಮಕ್ಳು ಯಾರು ಜೊತೆಲಿಲ್ಲ ಈಗ ನಿಮಗೆ?
ಮಕ್ಕಳು ಇದ್ದಾರೆ, ಜೊತೆಲಿದ್ದಾರೆ.
ಓಕೆ. ಯಾರು ಬಂದಿದ್ದಾರಾ?
ಇಲ್ಲ, ಯಾರೂ ಬಂದಿಲ್ಲ. ಈಗಿನ ಒಂದು ಟ್ರೆಂಡ್ ಗೊತ್ತಲ್ಲ, ಎಲ್ಲರೂ ಅವರವರು ಒಂದು ಲೋಕದಲ್ಲಿ ಇರ್ತಾರೆ.
ಅಲ್ಲ, ಅದೇ ಅದಕ್ಕೆ ಫಸ್ಟ್ ನಾನು ಕೇಳಿದೆ, ಅದಕ್ಕೆ ನಾನು ಹೇಳಿದ್ದು ಟ್ರೆಂಡ್ ಈಗ ಬದಲಾವಣೆ, ಸಾಕಷ್ಟು ಬದಲಾವಣೆ ಆಗಿದೆ, ಸಮಾಜದ ಬದಲಾವಣೆ ಸಾಕಷ್ಟು ಆಗಿದೆ.
ಈಗಿನ ಜನ್ರೇಷನ್ದು ಮೆಂಟಾಲಿಟಿ ಗೊತ್ತಲ್ಲ.
ಹೌದು,
ಆದರೂ ನಮ್ಮ ಮಗ ಮಾಡ್ತಾನೆ. ಏನು ನಾವು ಮೊದಲು ಅವ್ನ ಕಷ್ಟ ಸುಖ ಹೇಳ್ಕೊಳಕ್ಕೆ ಒಬ್ಬರು ಬೇಕು ಅಂತ ಬಂದಿದ್ದೀವಿ.
ಅಷ್ಟೇ. ಓಕೆ.
ಒಟ್ಟು ನಮ್ಮ ಕಮ್ಯುನಿಟಿಲೇ ಆಗುತ್ತೆ, Brahmins community.
ಬ್ರಾಹ್ಮಣ್ ಕಮ್ಯುನಿಟಿನೇ ಬೇಕು. ಯಾರು ಇದ್ರೆ ದಯವಿಟ್ಟು ಎನ್ಕ್ವೈರಿ ಮಾಡಿ. ಇನ್ನು ನಾವು ನಮ್ಮ ಹತ್ರ ಮಾಹಿತಿ ಸಮಕ್ಷಮದಲ್ಲೇ ಇಲ್ಲಿ ಬಂದು ಅರ್ಜಿ ಒಂದು ಫೈಲ್ ಮಾಡಿಸಿ ಈಗಾಗಲೇ ಆ ಫೈಲ್ ಕೊಡಿ. ಇಲ್ಲಿ ಬಂದು ನಿಮ್ಮ ತಮ್ಮ ಸಮಸ್ಯೆ ಬರ್ತೀವಿ, ಫೋನ್ ನಂಬರ್ ಈ ನಂಬರ್ ತಗೊಳ್ಕೊಡ್ಬೋದು. ಆನಂತರ ಅವ್ರು ಕರೆದು ಮಾತಾಡಾದ್ಮೇಲೆ ಫೋನ್ ನಂಬರ್ ಕೊಡ್ತೀವಿ. ಯಾಕಂದ್ರೆ ಅವ್ರಿಗೆ ಫೋನ್ ಮಾಡೋದು ಮತ್ತು ಸುಮ್ಮನೆ ಬೇರೆ ಥರದಲ್ಲೆಲ್ಲ ಯಾವುದನ್ನು ಕೂಡ ಡಿವೋರ್ಸ್ ಆಗಲಿ 6 ತಿಂಗಳು ವರ್ಷಗಟ್ಟಲೆ ಕಾಯಿಸಿದ್ವಿ. ವರ್ಷಗಟ್ಟಲೆ ಅದು ಹಿಯರಿಂಗ್ ಕೊಟ್ಕೊಂಡು ಅವ್ರಿಗೆಲ್ಲ ಕೂರಿಸಿ ಮತ್ತೆ ಮಾತಾಡಿ, ಅವರ ಕಡೆಯವ್ರು ಮಾತಾಡಿ, ಇವ್ರ ಕಡೆಯವ್ರು ಮಾತಾಡಿ ಸಮಾಧಾನ ಮಾಡಿಕೊಂಡು ಅವ್ರನ್ನ ಒಂದು ಹೊಂದಾಣಿಕೆ ಮಾಡಿ ಮತ್ತು ಒಂದು ಕೂಡಿಸಿ ಕಳಿಸಿದೀನಿ ವಿನಃ ಬಂದ ತಕ್ಷಣನೇ ಇವತ್ತು ಅವರು ಸಿಟ್ಟಲ್ಲಿ ಬರ್ತಾರೆ, ಹುಡುಗನ ಕಡೆನೂ ಸಿಟ್ಟಲ್ಲಿ ಬರ್ತಾರೆ, ಹುಡುಗಿ ಕಡೆ ಎರಡು ಕೈ ಚೆಲ್ಲಿದ್ರೆ ಚಪ್ಪಾಳೆ ಆಗೋದು, ಒಂದೇ ಕಡೆಯಿಂದ ಆಗೋ ಸಾಧ್ಯತೆ ಇಲ್ಲ. ಹುಡುಗಿರು ತಪ್ಪಿರುತ್ತೆ, ಹುಡುಗರು ತಪ್ಪಿರುತ್ತೆ. ಸೊ ಅವರಿಬ್ಬರು ತಪ್ಪುಗಳನ್ನ ಮನವರಿಕೆ ಮಾಡಿಕೊಟ್ಟಾಗ ಸೊ ಮುಂದೆ ಮುಂದೆ ಜೀವನದ ಹೇಗೆ ಇರುತ್ತೆ, ನೆಕ್ಸ್ಟ್ ಎರಡನೇ ಮದುವೆಗೆ ಹೋಗ್ತೀರಿ, ಯಾರು ಮಾಡ್ಕೊಂಡು ಈ ತರದ ಬೇರೆ ಬೇರೆ ಆಂಗಲ್ ಎಲ್ಲ ಇಟ್ಕೊಂಡು ಒಬ್ಬರಿಗೆ ಸುಮಾರು ಸಂಜೆ 8-9 ಗಂಟೆವರೆಗೆ ಕೂತ್ಕೊಂಡಿದ್ದು, ಒಂದು ಕೇಸಲ್ಲಿ 4-4 ಗಂಟೆ 5 ಗಂಟೆ ಕೂತ್ಕೊಂಡಿದ್ದು. ಮದುವೆ ಆಗಿ ಇವತ್ತು ಮದುವೆ ಆಗಿ ನಾಳೆ ಬೆಳಗ್ಗೆ 2 ಡೇಸ್ ಆದ್ಮೇಲೆ ಒಂದು 5 ವರ್ಷ ಲವ್ ಮಾಡಿ ಒಂದೇ ಕಾಲೇಜಲ್ಲಿ ಓದಿ ಮದುವೆ ಮಾಡಿಕೊಂಡು 3 ದಿವಸಕ್ಕೆ ಡಿವೋರ್ಸಿಗೆ ಬಂದಿದ್ದಾರೆ. ಅಂತ ಕೇಸಸ್ಸು ಇದೆ, ಅಂತ ಕೇಸಸ್ಸು ಹ್ಯಾಂಡಲ್ ಮಾಡಿದ್ದೇವೆ. ಸೊ ಇದಾವೆ ಎಲ್ಲ ಥರದಲ್ಲೂ ಒಂದು 32, 33 ವರ್ಷ ಸಂವಿಧಾನದ ಎಕ್ಸ್ಪೀರಿಯನ್ಸ್, ನನ್ನ ಸೇವಾ ಅವಧಿಯಲ್ಲಿ ಹಲವಾರು ಬರೀ ಇಶ್ಯೂಸ್ ನೋಡೋದು, ಎಷ್ಟು ಹೆಚ್ಚು ನೋಡೋದೇ ಫ್ಯಾಮಿಲಿ ಇಶ್ಯೂಸನ್ನೇ. ಅದೇ ನನ್ನ ಹುದ್ದೆ ಮೇಲು ಮುಖ್ಯವಾದ ಹುದ್ದೆ ನಂದು ಅದೇನೇ ಇದ್ದಿದ್ದರಿಂದ ಹೆಚ್ಚು ಕೇಸಸ್ಸನ್ನು ನಾವು ಹ್ಯಾಂಡಲ್ ಮಾಡಿದ್ದೀವಿ ಇದರಲ್ಲಿ, ಈ ವಿಷಯದಲ್ಲಿ. ಸೊ ಹಾಗಾಗಿ ಸ್ವಲ್ಪ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಇವೆಲ್ಲ ತುಂಬಾ ಸೆನ್ಸಿಟಿವ್ ಇದೆ, ತುಂಬಾ ಸೂಕ್ಷ್ಮಾತಿ ಸೂಕ್ಷ್ಮ ವಿಷಯಗಳು. ನಾಳೆ ಇದರಿಂದ ಮತ್ತೆ ಬೇರೆ ಥರದಲ್ಲೆಲ್ಲ ಅದು ಆಗೋದು ಬೇಡ. ಯಾಕಂದ್ರೆ ನಾವು ಕೂಡ ಹೊಣೆಗಾರರಾಗ್ತೀವಿ. ನಾವು ಇಲ್ಲಿ ಏನು ನಾವು ವೇದಿಕೆ ಕ್ರಿಯೇಟ್ ಮಾಡಿದ್ದೀವಿ, ಅದನ್ನು ಕೂಡ ನಾವು ಕೂಡ ಉನ್ನ ವಯಸ್ಸು ನಾವು ಕೂಡ ಜವಾಬ್ದಾರರಾಗ್ತೀವಿ. ಸೊ ಹಾಗಾಗಿ ಅವ್ರ ಫೋನ್ ನಂಬರ್ಗಳನ್ನು ಎಲ್ಲವನ್ನು ಕೂಡ ಏಕಾಏಕಿ ಎಲ್ಲರದು ಎಲ್ಲ ನಂಬರ್ ಎಲ್ಲರಿಗೂ ಕೊಡ್ಲಿಕ್ಕೆ ಆಗೋದಿಲ್ಲ. ಸೊ ನೀವು ನೋಡಿ, ನಿಮ್ಗೆ ಇಷ್ಟ ಆಯ್ತಾ ಇನ್ನೊಂದ್ಸರಿ ಕರೆದು ಮಾತಾಡ್ತೀವಿ, ಕರೆದು ಮಾತಾಡಿ ಆ ನಂತರದಲ್ಲಿ ಬೇಕಾದ್ರೆ ನೀವು ಫೋನ್ಗಳನ್ನ ಅವರ ಅವರ ವಿಲ್ಲಿಂಗ್ನೆಸ್ ತಗೊಂಡು ಫೋನ್ ನಂಬರ್ ತಗೊಳ್ಳಿ. ಚಲೋ ಸರ್.
ಆನಂತರ ಕಳೆದ ಹಿಂದಿನ ಸಭೆಗಳಲ್ಲಿ ಯಾರ್ಯಾರು
ಈಡಿಗ ಜಾತಿ 2A ಗ್ರೂಪಲ್ಲಿ ಯಾವುದೇ ಆದರೂ ಪರವಾಗಿಲ್ಲ.
2A group.
2A ಗ್ರೂಪಲ್ಲಿ, ಹಾಂ ಹೌದು ಸರ್.
ಜೋರಾಗಿ ಹೇಳ್ಬೇಕು. ಯಾವ ಊರು ನಿಮ್ದು?
ನಮ್ದು ಮಂಡ್ಯ.
ಮಂಡ್ಯ. ಓಕೆ, ಯಾವ ಜಾತಿ ನೋಡ್ತಾ ಇದ್ದೀರಾ ನೀವು?
ನಮ್ಮ ಜಾತಿ.
ಯಾವ ಜಾತಿ ನಿಮ್ದು?
ಗೌಡ್ರು.
ಗೌಡ್ರು. ಅದೇ ಗೌಡ್ರನೇ ಬೇಕು. ಎಷ್ಟು ವಯಸ್ಸು ತಮಗೆ? 50. ಮನೆ ಆಸ್ತಿ ಅಂದ್ರೆ ಜಮೀನು ಏನಾರು ಇದೆಯಾ?
ಸೈಟ್ ಇದೆ.
ಸೈಟ್ ಮಂಡ್ಯದಲ್ಲಿದೆ?
ಇಲ್ಲ, ಇಲ್ಲೇ ಇದೆ, ನಮ್ಮ ಜಯಂತಿ ಗ್ರಾಮದಲ್ಲಿ.
ಎಲ್ಲಿ?
ಜಯಂತಿ ಗ್ರಾಮ ಡೈರಿ.
ಡೈರಿ ಹತ್ರ, ಓಕೆ, ಮಾಚನಹಳ್ಳಿ. ಹಾಂ.
ಈಗ ಡೈವರ್ಸ್ ಆಗಿದೆಯಮ್ಮ ನಿಮ್ಮದು?
ಇಲ್ಲಪ್ಪ, ತೀರ್ಕೊಂಡಿದ್ದಾರೆ.
ತೀರ್ಕೊಂಡಿಲ್ಲ.
ಯಜಮಾನರು ತೀರ್ಕೊಂಡಿದ್ದಾರೆ.
ಡೆತ್ ಸರ್ಟಿಫಿಕೇಟ್.
ಮುಂದೆ ಮಗ ತೀರ್ಕೊಂಡ.
ಮಗನು ತೀರ್ಕೊಂಡಿದ್ದಾರಾ?
ನನಗೆ ತಾಯಿ, ಅಕ್ಕ, ಭಾವ ಎಲ್ಲ ಇದ್ದಾರೆ, ಬಂಧುಗಳಿದ್ದಾರೆ ನಮಗೆ.
ಇವಾಗ ನೀವು ಒಬ್ಬರೇ ಇದ್ದೀರಾ?
ಈಗ ನಾನು ಒಬ್ಬರೇ ಇದ್ದೆ ಬೆಂಗಳೂರಲ್ಲಿ.
ಕೆಲಸ ಮಾಡ್ತಾ ಇದ್ದೀರಮ್ಮ ಎಲ್ಲರೂ?
ಹಾ.
ಏನ್ ಮಾಡ್ತಿದ್ದೀರಿ?
ಯಾರು?
ನೀವೇನ್ ಕೆಲಸ ಮಾಡ್ತಾ ಇದ್ದೀರಿ?
ನಾನು ಡೈರಿನಲ್ಲೇ ಕೆಲಸ ಮಾಡ್ತೀನಿ.
ಡೈರಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ಸರ್, ಕೂತ್ಕೊಳ್ಳಿ ಪ್ಲೀಸ್. ಕೂತ್ಕೊಂಡು ಕೂತ್ಕೊಂಡು ಮಾತಾಡಿ.
ವೀರೇಂದ್ರ ಅಂತ ಇರ್ಲಿ ಬಿಡಿ ಸರ್, ತೊಂದರೆ ಇಲ್ಲ. ಹಾಗಾಗಿ ಮಕ್ಕಳಿಗೆ ಮಕ್ಕಳ ಮನೆಗೆಲ್ಲ ಈ ಜಂಜಾಟ ನಿಮ್ಗೆ ಹೇಳ್ಬೇಕಾಗಿದ್ದು. ಅದು ನಮ್ಮ ಮಿಸ್ಸಸ್ ಎಕ್ಸ್ಪೈರ್ಡ್ ಆಗಿ ಈಗ 7 ವರ್ಷ ಆಯಿತು. ನಾನು ಕಲಾವಿದರಾಗಿ ಜೀವನ ಮಾಡ್ತೀನಿ. Retired BSNL employee. ₹20,000 pension ಬರುತ್ತೆ. ಆಮೇಲೆ 800 ಒಂದು ಕಾರ್ಯಕ್ರಮ ಪ್ರೋಗ್ರಾಮ್ಗೆಲ್ಲ ಹೋಗ್ಲಿಕ್ಕೆ ಒಂದು 800 ಕಾರ್ ಇಟ್ಕೊಂಡಿದ್ದೀನಿ. ನನಗೆ ಲಿಂಗಾಯತ್ಸ್ ಅಥವಾ ಜಂಗಮ್ ಇದರಲ್ಲಿ ಯಾರಾದರೂ ಇದ್ದರೆ.
ಎಷ್ಟು ತಮ್ಗೆ ವಯಸ್ಸು ಎಷ್ಟು ಸರ್ ಈಗ?
ನನಗೆ 65.
65.
5 68 sir. ಅವಾಗೆಲ್ಲ ಈಗ PU ಮುಗಿಸ್ಕೊಂಡು ಸ್ಕೂಲಿಗೆ ಸೇರ್ತಾ ಇದ್ರು. ಹಾಗಾಗಿ ಇದು
ಮಕ್ಕಳು ಏನಾದ್ರು ಇದ್ದಾರಾ ತಮಗೆ?
ಮಕ್ಕಳಿದ್ರು ಸದ್ಯಕ್ಕೆ ನನ್ನ ಅನಿಸಿಕೆ ಪ್ರಕಾರ, ನನ್ನ ಆತ್ಮದ ಪ್ರಕಾರ ಹೇಳ್ಬೇಕಂದ್ರೆ ಮಕ್ಕಳಿಲ್ಲ ಅಂತ ನನಗೆ ಅನಿಸುತ್ತೆ.
ನಿಮ್ಮ ಜೊತೆ ಇಲ್ಲ ಮಕ್ಕಳು, ನಿಮ್ಮ ಜೊತೆ ಇಲ್ಲ.
ಇದ್ದಾರೆ ಇದ್ದಾರೆ. ಈಗ ಅಮ್ಮ ಇದ್ರಲ್ಲ ಆಗಲೇ ಅದೇ ಥರ ಇದ್ದಾರೆ. ಬೇಕೋ ಬೇಕು ಇದ್ದಾರೆ. ಇವತ್ತು ಶಾಲೆ ಅಂತಂದ್ರೆ ಸರ್, ಇವತ್ತು ಅವರು ಹೋಗಿ ಬರೋದ್ರೊಳಗೆ ಸಾಕು ಸಾಕಾಗಿ ಅದು ಇನ್ಮೇಲೆ ಜೋಡಿದ್ರೆ ಬರೋಣ, ಇಲ್ಲ ಅಂದ್ರೆ ಬೇಡ. ಇವಾಗಲೂ ನನಗೆ ಭಾಳ ಬೇಡಿಕೆ ಇದೆ ಸರ್. ಇಲ್ಲಿ ಇದು ನಮ್ಮ ಕೃಷ್ಣಪುರ ಜನ್ಮಸ್ಥಳ ಬೃಂದಾವನ, ಅಲ್ಲಿ ಕೂಡ ಕರೀತಾರೆ, ಬನ್ನಿ ಬನ್ನಿ ಬನ್ನಿ, ನಿಮ್ಮ ಹಸ್ಬೆಂಡಿಗೆ ಎಲ್ಲ ವ್ಯವಸ್ಥೆ ಮಾಡ್ತೀವಿ, ಎಲ್ಲ ವ್ಯವಸ್ಥೆ ಮಾಡ್ತೀವಿ, ಒಂದು 10 ಮಕ್ಕಳಿಗೆ ಇದನ್ನು ಕಲಿಸ್ರಿ ಅಂತ. ಇದನ್ನ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಒಬ್ಬರು ಸಿಗಲ್ಲ ಸರ್. ಇದನ್ನು ಪ್ಲೇ ಮಾಡ್ತಕ್ಕಂಥ, ಇನ್ಸ್ಟ್ರೂಮೆಂಟ್ ಪ್ಲೇ ಮಾಡ್ತಕ್ಕಂಥ ಯಾರು ಸಿಗಲ್ಲ.
ಓಕೆ.
ಡಿಸ್ಟ್ರಿಕ್ಟ್ ಲೆವೆಲ್ ಒಬ್ಬರು ಸಿಗಲ್ಲ.
ಶಿವಮೊಗ್ಗ ರಿಟೈರ್ಡ್ ಆಗಿದ್ದೀನಿ.
ನಮ್ಮ ಮನೆಯವರು ಆಕ್ಸಿಡೆಂಟಲ್ಲಿ ಎಕ್ಸ್ಪೈರ್ಡ್ ಆದರು. ಮಕ್ಕಳು ಇಬ್ಬರು ಇಂಜಿನಿಯರ್, ಮಗ ಮಗಳು ಇಬ್ಬರದು ಮದುವೆ ಮಾಡಿದ್ದೀನಿ. ಎಲ್ಲ ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದಾರೆ. ನಾವು ಚನ್ನಗಿರಿಲಿ ಅಲ್ಲಿ ಪಕ್ಕ ಒಂದು 18 ಕಿಲೋಮೀಟ್ರಲ್ಲಿ ತೋಟ ಮಾಡಿದ್ದೀವಿ 3 ಎಕರೆ. ಅದನ್ನು ನೋಡ್ಕೊಂತ ನಾನು ಚನ್ನಗಿರಿಯಲ್ಲೇ ಇದ್ದೇನೆ. ಮಕ್ಕಳು ಅಲ್ಲೇ ಬದುಕೊಂಡು ಬೆಂಗಳೂರಾಗ ಇರುವಂತಾರೆ ನನ್ನ ಕೈಲಿ ಆಗಲ್ಲ. ಹಂಗಾಗಿ ನನಗೊಂದು ಭಾಳ ಸಂಗಾತಿ ಬೇಕು ಅಂತ ಸಿಕ್ಕರೆ ನಾನು ಚೆನ್ನಾಗೇ ನೋಡ್ಕೊಂತೀನಿ.
ಏಜ್ ಏನಿದೆ ತಮ್ಮದು?
ಏಜ್
ಸರ್, 64.
ಕೆಟಗರಿ ಯಾವ್ದು ನಿಮ್ಮದು?
Lingayat sir, Sadhu.
Lingayat, Sadhu Lingayat,
Sadhu.
Yes friend.
S brand.
ಈಗ ನಿಮ್ಮಲ್ಲೇ ಆಗಬೇಕು, ಬೇರೆಯವರು ನಡೆಯುತ್ತೆ.
ಲಿಂಗಾಯತರಲ್ಲಿ ನಡಿ, ಸಾಧುರಲ್ಲೇ ಫಸ್ಟು ಪ್ರಿಫರೆನ್ಸು, ನೆಕ್ಸ್ಟು ಬೇರೆದ್ರಲ್ಲಿ ನಡೀತದೆ ಲಿಂಗಾಯತ್.
ಲಿಂಗಾಯತರಲ್ಲೇ ಬೇಕು. ಬಟ್ ಬೇರೆ ಯಾವುದೇ ಸಬ್ ಕಾಸ್ಟ್ ಅದು ಅಲ್ಲ, ಇದು ಲಿಂಗಾಯತರಲ್ಲಿ ಎಸ್ ಎನ್ ಯಾವ ಬೇಕಾದ್ರೂ ಆದ್ರೂ
ಹಾಂ.
ಎನ್ನು ಬಿ ನಡೀತದೆ.
ಪರವಾಗಿಲ್ಲ.
ಹಾಂ.
ಓಕೆ, ಚೂರು ಗಟ್ಟಿಯಾಗಿ ಹೇಳಬೇಕು.
ನನ್ನ ಮಗಳಿದ್ದಾಳೆ ಒಬ್ಬಳು, ಮಗಳು ಮಗಳು.
ಮಗಳಿಗೆ. ಓಕೆ, ಡೀಟೇಲ್ಸ್ ಇದೆಯಾ?
ಹ್ಞೂ, ಅವಳು ನೋಡ್ತಾ ಇದ್ದೀನಿ.
ಸಬ್ಜಿ ಇದೆ ವಾಯ್ಸ್.
ಇಲ್ಲ,
ಓಕೆ,
ಅಳಿಯ ಇಲ್ಲ, ಅಳಿಯ ಇಲ್ಲ.
ಅಳಿಯ ಇಲ್ಲ. ಮಕ್ಕಳು ಮೊಮ್ಮಕ್ಕಳಿದಾರಾ?
ಹಾಂ, ಒಬ್ಬ ಮಗ ನಾನು.
ಮೊಮ್ಮಕ್ಕಳಿದಾರ? ಎಷ್ಟು ಬಂದಿಲ್ಲ ಅವರು ಇವತ್ತು?
ಇಲ್ಲ, ನಮಗೆ ಈಗ 11 ಗಂಟೆ ಗೊತ್ತಾಯ್ತು, ಬಂದೆ ಇಲ್ಲಿ.
ಓಕೆ, ಈಗ ಅವರು ಲೈಬ್ರರಿಯನ್ ಆಗಿದ್ದಾರೆ ಇದರಲ್ಲಿ ಅಲ್ವಾ?
ಹಾಂ, ಸ್ಕೂಲ್.
ಲೈಬ್ರರಿಯ ಕೆಲಸ ಮಾಡ್ತಾ ಇದ್ದಾರೆ. ಯಾವ ಸ್ಕೂಲು? ಸಾಂದೀಪಿನಿ ಸ್ಕೂಲಲ್ಲಿ. ಸೊ
ನಮಸ್ತೆ, ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.
ನನ್ನ ಹೆಸರು ವಿನಯ್ ಅಂತ. ಗ್ರ್ಯಾಜುಯೇಷನ್ ಆಗಿದೆ. ಈಗ presently as a manager work ಮಾಡ್ತಾ ಇದ್ದೀನಿ ಪ್ರೈವೇಟ್ ಕಂಪ್ನಿಲಿ. ಸೊ ಇದು ಸೆಕೆಂಡ್ ಮ್ಯಾರೇಜ್ ಮಾಡ್ತಾ ಇರೋದು. ಮನೇಲಿ ನಮ್ಮ ತಾಯಿ, ನಾನು ಇದ್ದೀವಿ. ಸ್ವಂತ ಮನೆ ಇದೆ ಶಿವಮೊಗ್ಗದಲ್ಲೇ. ಅದು ಬಿಟ್ಟು ನಮ್ಮ ಹಳ್ಳಿ ಮನೆಯಲ್ಲಿ ಒಂದು 100 by 50 site ಇದೆ. ಅಪಾರ್ಟ್ ಫ್ರಮ್ that, ಒಂದು ಒಳ್ಳೆ ಹ್ಯೂಮನ್ ಬೀಯಿಂಗ್, ಮನೇಲಿ ನಮ್ಮ ಜೊತೆಗೆ ಒಂದು ಹೊಂದಾಣಿಕೆಯಿಂದ ನಮ್ಮನ್ನು ನೋಡಿಕೊಂಡು, ಅವ್ರನ್ನು ನಾವು ಚೆನ್ನಾಗಿ ನೋಡ್ಕೊಂಡು, ಒಂದು ಹೊಂದಾಣಿಕೆಯಲ್ಲಿ ಜೀವನ ಮಾಡ್ಕೊಂಡು ಹೋಗುವಂಥವ್ರು ಬೇಕು.
ನಿಮ್ಮ ಮೊದಲನೇ ಹೆಂಡತಿ ಏನು ತೀರೋಗಿದಾರ?
ಅವರು ಡೈವರ್ಸ್ ಆಗಿ 2 ವರ್ಷ ಆಯಿತು.
ಸದ್ಯ ಡೈವರ್ಸ್ ಕಾಪಿ ಇದೆ. ಓಕೆ,
ಅದು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿತ್ತು.
ಈಗ ಯಾವ ಕಮ್ಯುನಿಟಿ ನೋಡ್ತಾ ಇದ್ದೀರಿ ನೀವು?
ನಮ್ಮದು ಪಂಚಮಸಾಲಿ ಲಿಂಗಾಯತ್ಸ್ ಬರುತ್ತೆ.
ಅದೇ
ಲಿಂಗಾಯತ್ಸಲ್ಲಿ ಯಾವುದಾದ್ರೂ ಓಕೆ.
ಲಿಂಗಾಯತಲ್ಲೇ ಯಾವ್ದಾರು
ಬಟ್ ತ್ರೀ ಕ್ಯಾಸ್ಟ್ ಬೇಡ ಅಂತೇಳಿ ಅದು ಮೆನ್ಷನ್ ಮಾಡಿದ್ದೀನಿ.
ಏನು?
ತ್ರೀ ಕ್ಯಾಸ್ಟ್ ಬೇಡ, some of the caste excluding mention ಮಾಡಿದ್ದೀನಿ.
Okay okay. ಹ್ಞೂ ಹ್ಞೂ
ಅದು ಬಿಟ್ಟು ಬೇರೆ ಯಾರೇ ಆದರೂ ಪರವಾಗಿಲ್ಲ.
ಹೇಳಿ, ಯಾವ ಕ್ಯಾಸ್ಟ್ ಬೇಡ ಅಂತ ಹೇಳ್ತೀರ ಹೇಳಿ.
ಅದೇ Muslims, Christians ಮತ್ತು
Christian, Muslim,
Christian, Muslim,
SC ST ಬಿಟ್ಟು ಯಾವುದೇ ಇದ್ರು
SC ST.
SC ST ಬಿಟ್ಟು
ಓಕೆ. ಹುಡುಗಿ ಏನು +10, +2, +2 ಅಥವಾ ಆಗಿದ್ರು ಪರವಾಗಿಲ್ಲ, ಡಿಗ್ರಿ ಆಗಿದ್ರು ಪರವಾಗಿಲ್ಲ. ಸೊ ನಮ್ಮನ್ನ ನಮ್ಮ ಮಮ್ಮಿನ ಚೆನ್ನಾಗಿ ನೋಡ್ಕೊಂಡಿಂದ 5 ವರ್ಷದ ಮಗು.
ಕೋರ್ಟಿಂದ ಆಗಿದೆ.
ಈಗ ನಾನು ಒಬ್ಬನೇ ಸಿಂಗಲ್.
ಏನು ಕಾರಣಕ್ಕೆ ಡಿವೋರ್ಸ್ ಆಯಿತು ಅಂತ ಅಂದ್ಬಿಟ್ಟು ಕೇಳ್ಬೋದಾ?
ಕಾರಣ ಏನಂದರೆ ಅವಳದು ನೈಟ್ ಶಿಫ್ಟ್ ಸರ್, ನಂದು ಮಾರ್ನಿಂಗ್ ಶಿಫ್ಟು. ಸೊ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತು. ಸೊ ಯಾಕಂದರೆ ಹೋಲ್ ನೈಟ್ ಅವಳು ಕೆಲಸ ಮಾಡ್ತಾಯಿದ್ಲು.
ನೈಟ್ ಶಿಫ್ಟ್ ಅಂದರೆ ಏನು ಡ್ಯೂಟಿ ಅವ್ರದ್ದು?
ಅವಳು MNC ಕಂಪ್ನಿಲಿದ್ದಾರೆ, ನಾನು MNCಲೇ.
ಡೀಟೇಲ್ಸ್ ಎಲ್ಲ ಹೇಳಿ. ಎಷ್ಟು ಹೆಸರು, ಊರು, ವಯಸ್ಸು.
ಜಗದೀಶ್ ಅಂತೇಳಿ, ಚನ್ನಗಿರಿ ದಾವಣಗೆರೆ ಡಿಸ್ಟ್ರಿಕ್ಟು, ಹಳ್ಳಿಲಿರೋದು ನಾವು ಚನ್ನಗಿರಿ ಹಳ್ಳಿಲಿ. ತೋಟ ಜಮೀನು ಎಲ್ಲ ಇದೆ. ಅಣ್ಣ ತಮ್ಮ ಇಬ್ಬರಿದ್ದೀವಿ, ಅಪ್ಪ ಅಮ್ಮ ಇಲ್ಲ, ಅಕ್ಕ ತಂಗಿಯರಿಲ್ಲ. ಅದಕ್ಕೆ ಚನ್ನಗಿರಿ ಮೊನ್ನೆ ಒಂದು ಆಕ್ಸಿಡೆಂಟ್ ಮಾಡಿದ್ವಿ. ನಮ್ಮದು ಸೆಕೆಂಡ್ PUC ಆಗಿದೆ. ಅಣ್ಣ ಅವ್ರದ್ದು ಮ್ಯಾರೇಜ್ ಆಗಿ ಅವ್ರು ಡೈವರ್ಸ್ ಆಗಿ ಅವ್ರ ಮನೇಲಿದ್ದಾರೆ. ಅವ್ರ ಮಿಸ್ಸಸ್ ಇಲ್ಲ, ಇರೋದು ಇಬ್ಬರೇ ನಾವು ಅಣ್ಣ ತಮ್ಮ.
ನೀವು ನಿಮ್ಮ ಅಣ್ಣ ಇದ್ದಾರೆ, ನೀವು ಎರಡನೇವರು, ಇಬ್ಬರೇ ನೀವು.
ಹ್ಞೂ, ಅಣ್ಣ ಇದೆ. ಹ್ಞೂ, ಹಾಂ, ಎಲ್ಲರೂ ಇಬ್ಬರು ಜೊತೆಗೆ ಇದ್ದೀವಿ.
ಜಮೀನು ಎಷ್ಟು ಎಕರೆ ಇದೆ?
ಜಮೀನು 2 ಎಕರೆ ಜಮೀನು, 2 ಎಕರೆ ತೋಟ.
2 ಎಕರೆ ಅಡಿಕೆ ತೋಟ ಇದೆ.
ಹಾಂ, ಒಂದು ಬಿಲ್ಡಿಂಗ್ ಇದೆ, ಸೈಟ್ ಇದೆ, ಎರಡು ಬೈಕ್ ಇದೆ.
ಯಾವ ಕ್ಯಾಟಗರಿಯಲ್ಲಿ ಬರ್ತೀರಾ ನೀವು?
ಏನು ಸರ್?
ಲಿಂಗಾಯತ್
ಲಿಂಗಾಯತ ನೀವು?
ಅಟೆಂಪ್ಟ್ ಮಾಡೋಣ. ಈಗ ಬೇರೆವೆಲ್ಲ ಈಸಿ ನೋಡ್ಲಿಕ್ಕೆ, ಬಟ್ ಇವೆಲ್ಲ ಸ್ವಲ್ಪ ಕಷ್ಟ. ವಿಡೋ ರಿಮ್ಯಾರೇಜ್ ಅಥವಾ ಇದು ಮಾಡ್ತಕ್ಕಂಥದ್ದು ಅಥವಾ ಡಿವೋರ್ಸ್ ಆಗ್ತಕ್ಕಂಥವ್ರು ರಿಮ್ಯಾರೇಜ್ ಎಲ್ಲ ಸ್ವಲ್ಪ ಮುಂದೆ ನಮ್ದು ಇನ್ನೂ ಸಮಾಜ ಅಷ್ಟೊಂದು ಫಾರ್ವರ್ಡ್ ಆಗಿಲ್ಲ ಇನ್ನು.
ಮುಂದುವರ್ತೀವಿ.
ಅವ್ರ ತಂದೆ ಚಂದ್ರಪ್ಪ ಅಂತ ಹೇಳಿ, ಅವ್ರ ಮಗ ರವಿ ಅಂತ ಹೇಳಿ, ಅವನಿಗೆ 32 ವರ್ಷ.
ಹೌದು.
ಇದು ಎರಡನೇ ಮದುವೆ. ಫಸ್ಟು 2021ರಲ್ಲಿ ಡೈವರ್ಸ್ ಆಗಿದೆ,
ಕಾರಣ
ಮ್ಯೂಚುವಲ್ ಡೈವರ್ಸ್ ಆಗಿದೆ.
ಮ್ಯೂಚುವಲ್ ಡೈವರ್ಸ್.
ಇಬ್ಬರದ್ದು ಹೊಂದಾಣಿಕೆ ಮೇಲೆ ಮ್ಯೂಚುವಲ್ ಡೈವರ್ಸ್ ಆಗಿದೆ. ಯಾವುದೇ ಮಕ್ಕಳಿಲ್ಲ. ಮತ್ತೆ ಜಮೀನ್ ಕೆಲಸ ಎಲ್ಲ ಮಾಡ್ತಾನೆ. 32 ವರ್ಷ.
ಎಷ್ಟು ಎಕರೆ ಜಮೀನು ಎಷ್ಟಿದೆ
ಜಮೀನು ಅಂತಂದ್ರೆ ಒಂದು 3ರಿಂದ 4 ಎಕರೆ ಆಗುತ್ತೆ. ಆಮೇಲೆ ಸ್ವಂತ ಮನೆ ಇದೆ ಹಿರೇಕೆರೂರು ಹತ್ರ, ಅಲ್ಲಿಂದ ಒಂದು 3ರಿಂದ 4 ಕಿಲೋಮೀಟ್ರು.
ಕೂತ್ಕೊಂಡು ಕೂತ್ಕೊಂಡು ಮಾತಾಡ್ತಾರೆ, ಏನು ಮಾಡ್ಬೋದು ಮುಂದೆ. ಅವ್ರಿಗೆ ಲಾಯರ್, ಇಬ್ಬರು ಮೂರು ಜನ ಲಾಯರ್ಸ್ ಇದ್ದಾರೆ, ಅವ್ರು ಇದೆಲ್ಲ ಮಾಡ್ತಾರೆ.
ಸರ್? ಈಗಲ್ಲ ನೀವು ಅಂದ್ರೆ ಮೊದಲೆಲ್ಲ ಸ್ವಲ್ಪ ನಮ್ದೇನಿತ್ತು, ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಅಂತ ಇತ್ತು, ಆಯ್ತಾ? ಸೊ ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಅಲ್ಲಿ ತುಂಬಾನೇ ಸೆನ್ಸಿಟಿವ್ ಇತ್ತು. ಆ ಸೆನ್ಸಿಟಿವ್ ಏನಾಯ್ತು, ಹೆಣ್ಮಕ್ಳು ಫೇವರ್ ಆಗಿರ್ತಕ್ಕಂಥದ್ದು, ಅದಕ್ಕೆ ಅವ್ರಿಗೆ ಲಾಯರ್ ಫೀಸ್ ಕೊಡ್ಬೇಕಾಗಿಲ್ಲ.
ಹಾಂ, ಇಮಿಡಿಯೇಟ್ ಸೀಸ್ ಮಾಡ್ಬಿಡ, ಅವ್ರು ಕರ್ಕೊಂಡೋಗಿ ಜೈಲಿಗೆ ಹಾಕ್ಬಿಡ್ತಾ ಇದ್ರು ಮುಂದೆ.
ಅಲ್ಲ, ನಾನೇ ಮಾಡಿದ್ದೀನಿ ನನ್ನ ಕೆಲಸ. ಹಾಗಾಗಿ
ಈಗಿಲ್ಲ.
33 ವರ್ಷ ಅದೇ ಸರ್ವಿಸ್ ಮಾಡ್ಕೊಂಡ್ಬಂದು ಈಗ ಮೊನ್ನೆ 3 ತಿಂಗಳ ರಿಟೈರ್ಮೆಂಟ್ ಆಗಿದೆ. ಸೊ ಇಲ್ಲಿ ತುಂಬಾ ಕೇಸಸ್ ನಾವು ಹ್ಯಾಂಡಲ್ ಮಾಡೋದು ಇನ್ ಫೇವರ್, ಇದು ಅವ್ರ ಪರವಾಗಿ, ಹೆಣ್ಮಕ್ಳ ಪರವಾಗಿ ನಿಲ್ತೀವಿ ನಾವು. ಯಾಕಂದ್ರೆ ಹೆಣ್ಮಕ್ಳನ್ನ ಪ್ರತಿನಿಧಿಯಾಗಿ ನಾವು ಅಧಿಕಾರಿ ನಿಲ್ತೀವಿ ನಾನು. ಸೊ ಹಾಗಾಗಿ ನಾವು ಹೆಚ್ಚು ನೋಡೋದು, ಸೇಫ್ ಗಾರ್ಡ್ ಮಾಡೋದು ಮೊದಲನೇ ಹೆಣ್ಣನ್ನ, ಹೆಣ್ಮಕ್ಳು ಸೇಫ್ ಗಾರ್ಡ್ ಮಾಡ್ತೀವಿ. ಸೊ ಆ ನಿಟ್ಟಲ್ಲಿ ಒಂದಿಷ್ಟು ಕೆಲಸಗಳನ್ನ ಮಾಡ್ತಾ ಹೋದಾಗ ಏನಾಗುತ್ತೆ, ಇತ್ತೀಚಿನ ದಿನಗಳಲ್ಲಿ ಕೋರ್ಟ್ ಆದಷ್ಟು ನೋಡ್ತಾ ಇದೀವಿ, ಬೇರೆ ಬೇರೆ ಸ್ಟೇಟ್ ಎಲ್ಲ ಹೈಕೋರ್ಟ್ ಇಂದ ಎಲ್ಲ ಕೂಡ ಆರ್ಡರ್ಸ್ ಬರ್ತಾ ಇದ್ದಾವೆ. ಮುಂಚೆ ಎಲ್ಲ ಏನಾಯ್ತು ಅಂದ್ರೆ, ಒಂದು ಕಂಪ್ಲೇಂಟ್ ಕೊಟ್ರೆ ಸಾಕು, ಒಂದು ಯಾರ ಹೆಸರು ಹೇಳಿರ್ತಾರೆ, ಅತ್ತೆ, ಮಾವ, ತಂಗಿ, ತಮ್ಮ, ತಂಗಿ, ಅಣ್ಣ ಎಲ್ಲರ ಹೆಸರನ್ನು ಹಾಕಿ ಕೊಟ್ಬಿಡೋರು, ಬರ್ಕೊಟ್ಬಿಡೋರು. ನೀವು ನನಗೆ ವರದಕ್ಷಿಣೆ ಕಿರುಕುಳ ಕೊಟ್ಟರು, ನನಗೆ ನೋವು ಕೊಟ್ಟರು, ಅದು ಕೊಟ್ಟರು, ಹಿಂಗೆ ಕೊಟ್ಟರು ಅಂತ. ಸೊ ಅದರ ಮೇಲೆ ಅವರೆಲ್ಲರೂ ಎಲ್ಲರ ಮೇಲೂ ಕೂಡ ಒಂದು ಬಾಡಿ ವಾರೆಂಟ್ ಇಶ್ಯೂ ಆಗ್ತಾ ಇತ್ತು, ತುಂಬಾನೇ ಕಷ್ಟ ಆಗ್ತಾ ಇತ್ತು. ಸೊ ಅದರಲ್ಲಿ ತುಂಬಾನೇ ಬಹಳ ಕಷ್ಟ ಆಗ್ತಿತ್ತು, ಬೇಗ ಸಿಗ್ತಿರ್ಲಿಲ್ಲ ಇಮಿಡಿಯೇಟ್ ಆಗಿ. ಸೊ ಈ ಥರದ್ದೆಲ್ಲ ಆಗ್ತಾ ಇದ್ದಾಗ ಕೊನೆಗೆ ಇಂಥ ಕೇಸ್ ಜಾಸ್ತಿ ಆದಾಗ ಆದಾಗ ಏನಾಯ್ತು, ಮಿಸ್ಯೂಸ್ ಆಫ್ the act ಅಂತ ಒಂದು ಹೇಳಿ ತಂದ್ರು ಸುಮಾರು ಕಡೆ ಕೋರ್ಟಲ್ಲಿ. ಕೋರ್ಟ್ ಕೂಡ ಆದೇಶ ಮಾಡಿದೆ ಈ ಥರದಲ್ಲೆಲ್ಲ. ತಕ್ಷಣ ನಿಮ್ಮನ್ನ ಈಗ ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್ ಅನ್ನ ರಿಜಿಸ್ಟರ್ ಮಾಡಿದ ತಕ್ಷಣ ಈಗ ಪೊಲೀಸ್ ಸ್ಟೇಷನ್ಗೆ ಹೋಗಲ್ಲ. ಪೊಲೀಸ್ ಸ್ಟೇಷನ್ ನೀವು FIR ಹಾಕಿ ಕಂಪ್ಲೇಂಟ್ ಕೊಟ್ಟರು ಕೂಡ ಅಲ್ಲಿ ನಿಮ್ಮ ತಾಲೂಕಲ್ಲಿ ಇರ್ತಕ್ಕಂಥ CDPO ಆಫೀಸಿಗೆ ಬರುತ್ತೆ. ಅಲ್ಲೊಬ್ಬ CDPO ಇದು ಅಂಗನವಾಡಿಗೆ ಸಂಬಂಧಪಟ್ಟಂತ ಒಬ್ಬ ಆಫೀಸರ್ ಇರ್ತಾರೆ, ಅಲ್ಲಿಗೆ ಹೋಗುತ್ತೆ ನಮ್ಮ ಅಪ್ಲಿಕೇಶನ್. ಕೋರ್ಟಿಗೆ ನೀವು ನೇರವಾಗಿ ಕೊಟ್ಟರು ಕೂಡ ನೇರವಾಗಿ ಮತ್ತೆ ಏನು ಅಲ್ಲಿಗೂ ಅಲ್ಲಿ ಫೈಲ್ ಅಲ್ಲಿ ಕಳಿಸ್ತಾರೆ. ಅಲ್ಲಿಂದ ನಮ್ದು FIR ನೀವು ಹೇಗೆ ಹಾಕ್ತಿರೋ ಅದೇ ನಮ್ಮಲ್ಲಿ DIR ಅಂತ ಹಾಕ್ತೀವಿ, ಡೊಮೆಸ್ಟಿಕ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಅಂತ ಹಾಕ್ತೀವಿ. ಆ ರಿಪೋರ್ಟ್ ಮೇಲೆ ಆಮೇಲೆ 3-4 ಎನ್ಕ್ವೈರಿ ಮಾಡ್ತೀವಿ, ಕರೆಸ್ತೀವಿ, ಹುಡುಗ ಯಾರು ಗಂಡನ್ನು ಕರೆಸ್ತೀವಿ, ಗಂಡನ ಕಡೆಯವ್ರನ್ನು ಕರೆಸ್ತೀವಿ, ಹೆಣ್ಣನ್ನು ಕರೆಸ್ತೀವಿ, ಹೆಣ್ಮಕ್ಳನ್ನು ಕರೆಸಿ ಮಾತಾಡಿ, ಫಸ್ಟ್ ಹೆಣ್ಮಕ್ಳನ್ನ ಕರೆಸಿ ಮಾತಾಡ್ತೀವಿ, ಆನಂತರ ಗಂಡನ ಹುಡುಗನ ಕರೆಸಿ ಮಾತಾಡ್ತೀವಿ, ಮತ್ತೆ ಅವರಿಬ್ಬರನ್ನು ಸಮಾಧಾನ ಮಾಡ್ತೀವಿ, ನಂತರ ಅವ್ರ ಕಡೆ ಪೇರೆಂಟ್ ಇವ್ರ ಕಡೆ ಪೇರೆಂಟ್ ಕರೆಸ್ತೀವಿ. ಈ ತರ ಒಂದು 5, 8, 9 ಸಿಟ್ಟಿಂಗ್ಸ್ ಮಾಡ್ತೀವಿ, ಆಯ್ತಾ? ಸೊ ಈಗ ಮೊದಲಷ್ಟು ಏನೋ ಇದೆಲ್ಲ ಇತ್ತಲ್ಲ, ಪತ್ನಿ ಪೀಡಿತರು ಅಥವಾ ಈ ಥರದ್ದೆಲ್ಲ, ಆ ಥರದಲ್ಲಿ ಏನಿಲ್ಲ ಈಗ. ಆ ಥರದೆಲ್ಲ ಸ್ವಲ್ಪ ಕಡಿಮೆ ಆಗಿದೆ ಈಗ. ಆ ಒಂದು ಸೆನ್ಸಿಟಿವ್ನೆಸ್, ಅವೇರ್ನೆಸ್ ತುಂಬಾ ಇದೆ ಈಗ. ಮುಂಚೆ ತುಂಬಾ ಇತ್ತು, ಯಾಕಂದ್ರೆ ಒಂದು ಸಾಮಾನ್ಯ ಒಂದು ದಂಧೆ ಮಾಡ್ಕೊಂಡ್ಬಿಟ್ಟಿದ್ರು ಕೆಲವು ಕಡೆ ಎಲ್ಲ ಹೆಣ್ಮಕ್ಳು ಮೇಲೆ. ಕೆಲವರೆಲ್ಲ ಕೆಲವು ಕಂಪನಿಗಳು ಇದೆಲ್ಲ ನೋಡ್ತೀವಿ, ಟಿವಿನಲ್ಲಿ ಪೇಪರ್ನಲ್ಲಿ ಬರ್ತಾ ಇರುತ್ತೆ. ಸೊ ಒಬ್ಬಳೇ ಹೆಣ್ಮಕ್ಳು, ಒಬ್ಬಳೇ ಹೆಣ್ಮಕ್ಳು 10-15 ಜನ ಮದುವೆ ಮಾಡ್ಕೊಂಡು ದುಡ್ಡು ಆಸ್ತಿಗೆ ಬ್ಲಾಕ್ ಮೇಲ್ ಮಾಡ್ಕೊಂಡು ಕಿತ್ಕೊಂಡು ಎಲ್ಲ ಕಿತ್ತು ಸದ್ಯ ಅವ್ರಿಗೆ ಬಿಡುಗಡೆ ಒಂದು ಸಾಕಪ್ಪ, ಎಷ್ಟು ಬೇಕು ಲಕ್ಷ ಬೇಕಾದ್ರೆ ಕೊಟ್ಟು, ಎಷ್ಟು ಕೋಟಿ ಬೇಕಾದ್ರೆ ಕೊಟ್ಬಿಟ್ಟು ಅವ್ರಿಗೆ ಬಿಡುಗಡೆ ಸಿಕ್ಕಿ ಸಾಕು ನನಗೆ ಅನ್ನೋ ರೀತಿಯಲ್ಲೇ ಪಾಪ ಆಗ್ಬಿಡ್ತಾರೆ ಹುಡುಗರು. ಆ ಥರದಲ್ಲಿ ಘಟನೆಗಳು ಆಗಿದ್ದಾವೆ. ಆ ಕೋರ್ಟಲ್ಲಿ ಕೂಡ ಕೆಲವೊಂದು ಜಡ್ಜ್ಮೆಂಟ್ಗಳು ಆಗಿದ್ದಾವೆ ಆ ನಿಟ್ಟಿನಲ್ಲಿ. ಸೊ ಈ ನಿಟ್ಟಿನಲ್ಲಿ ಸ್ವಲ್ಪ ಇದು ಮಾತ್ರ ವಿಶೇಷವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಸದುಪಯೋಗ ಪಡಿಸ್ಕೊಳ್ರಿ ಎಲ್ಲರೂ ಕೂಡ. ಬಳಸ್ಕೊಳ್ಳಿ, ನೋಡಿ. ಒಂದು ಫೈಲ್ ಇರುತ್ತೆ, ಪ್ರೊಫೈಲ್ಗಳು ಇರ್ತವೆ. ಬಟ್ ಇಲ್ಲೆಲ್ಲವೂ ಕೂಡ ಕಾನ್ಫಿಡೆನ್ಷಿಯಲ್ ಮೇಂಟೈನ್ ಮಾಡ್ತೀವಿ 100%. ಎಲ್ಲದೂ ಕೂಡ ಎಲ್ಲೇನು ಡಾಟಾಗಳನ್ನ ಹೊರಗಡೆ ಎಲ್ಲೂ ಲೀಕ್ ಆಗಲ್ಲ. ಸೊ ನೀವು ಮುಕ್ತ ಮಾತಾಡಿ.
ಅನೇಕ ಮಾಹಿತಿಗಳನ್ನು ಅವರು ಇಂತಹ ಒಂದು ಫೀಲ್ಡ್ನಲ್ಲಿ ಸುಮಾರು 30 ವರ್ಷಗಳ ಅನುಭವ ಇದೆ ಅಂತಕ್ಕಂಥದ್ದನ್ನು ಹೇಳ್ತಾ, ಈ ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಏನೇನು ಸಮಸ್ಯೆಗಳು ಬರುತ್ತೆ ಅಂತಕ್ಕಂಥದ್ದನ್ನ ನಿಮಗೆ ವಿವರವಾಗಿ ಹೇಳಿದ್ದಾರೆ. ಪ್ರಾಯಶಃ ನಾನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದೆರಡು ಮನದಾಳದ ಮಾತುಗಳನ್ನು ಹೇಳೋದಾದ್ರೆ, ದಾಂಪತ್ಯ ಜೀವನ ಅನ್ನೋದು ನಿಜವಾಗಿಯೂ ಒಂದು ಪವಿತ್ರವಾದ ಬಂಧನ ಅಂತಕ್ಕಂಥದ್ದನ್ನು ನಾವೆಲ್ಲ ಅರ್ಥಕೋಬೇಕು. ಯಾಕೆ ಅಂತಂದ್ರೆ, ಪವಿತ್ರವಾದ ಬಂಧನ ಯಾಕೆ ಅಂತ ಅಂದ್ರೆ, ಪ್ರಾಯಶಃ ಈ ಒಂದು ವಿಚಾರದಲ್ಲಿ ಯಾರು ಗೆಲ್ತಾರೋ ಪ್ರಾಯಶಃ ಅಂಥವ್ರು ಪ್ರಪಂಚವನ್ನೇ ಗೆಲ್ಲೋದಕ್ಕೆ ಸಾಧ್ಯತೆ ಉಂಟು. ಯಾರು ದಾಂಪತ್ಯ ಜೀವನದಲ್ಲಿ ಫೇಲ್ಯೂರನ್ನ ಅನುಭವಿಸ್ತಾರೋ ಅಥವಾ ದಾಂಪತ್ಯ ಜೀವನದಲ್ಲಿ ಯಾರು ಮುಂದುವರಿಯೋದಕ್ಕೆ <clears throat> ಸಮಸ್ಯೆಗಳನ್ನ ತಂದೊಡ್ಕೋತಾರೋ ಅವರು ಮುಂದಿನ ದಿನಗಳಲ್ಲಿ ನನಗನ್ಸೋದು ಒಳ್ಳೆಯ ರೀತಿಯ ಜೀವನವನ್ನು ಮಾಡೋದಕ್ಕೂ ಎಲ್ಲೋ ಒಂದು ರೀತಿಯಲ್ಲಿ ಶ್ರಮವನ್ನು ಪಡಬೇಕಾಗುತ್ತೆ ಅನ್ನೋದು. ಪ್ರಾಯಶಃ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕುತ್ಕೊಂಡು ಯೋಚನೆ ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಇಲ್ಲಿ ಮತ್ತೆ ಮತ್ತೆ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪ್ರಾಯಶಃ ಒಂದು ಕಾಲದಲ್ಲಿ ಅಂತರ್ಜಾತಿ ವಿವಾಹ ಅಂತ ಅಂದ್ರೆ, ಒಂದು ಕಾಲದಲ್ಲಿ ವಿಡೋ ರೀಮ್ಯಾರೇಜ್ ಅಂತ ಅಂದ್ರೆ ಮೂಗು ಮುರಿತಾ ಇದ್ದಂಥ ಕಾಲ ಇತ್ತು. ಒಂದು ಕಾಲ ಇತ್ತು, ಗಂಡ ಏನಾದರೂ ಸತ್ತು ಹೋದ್ರೆ ಹೆಣ್ಣು ಮಕ್ಕಳನ್ನ ತಲೆ ಬೋಳ್ಸಿ ಒಂದು ಮೂಲೆಯಲ್ಲಿ ಕೂರಿಸಿ ಅವಳು ಅಮಂಗಲೆ ಅಂತಕ್ಕಂಥ ಒಂದು ವಿಚಾರವನ್ನ ನಮ್ಮ ಸಮಾಜ ಸುಮಾರು 3000 ವರ್ಷಗಳಿಂದ ಅದನ್ನ ಸಾಗಿಸ್ಕೊಂಡು ಬಂದಿದೆ ಅನ್ನೋದು. 3000 ವರ್ಷಗಳಿಂದ ನಮ್ಮ ದೇಶದಲ್ಲಿ ಸ್ತ್ರೀಯರು ಯಾವ ಸಮಸ್ಯೆಯನ್ನ ಎದುರಿಸಿದ್ದಾರೆ, ಅದರಲ್ಲೂ ಗಂಡನನ್ನ ಕಳೆದುಕೊಂಡವರು ಅಂತ ಅಂದ್ರೆ ಅದು ನೆನೆಸ್ಕೊಳ್ಳೋದಕ್ಕೆ ಬೇಜಾರು. ಗಂಡ ಸತ್ತ ತಕ್ಷಣ ಹೆಣ್ಣು ಮಕ್ಕಳನ್ನ ಬೆಂಕಿಗೆ ಹಾಕ್ತಕ್ಕಂಥದ್ದು ಇತ್ತು. ಮೊನ್ನೆ ತಾನೇ HS ಅನುಪಮ ಅಂತ ಅಂದ್ಬಿಟ್ಟು ಒಂದು ವಿಡಿಯೋ ಮಾಡಿ ಹೇಳ್ತಾ ಇದ್ರು. ಅವರು ಡಾಕ್ಟರ್ ಆಗಿದ್ದಾರೆ. ಅವರ ಚಿಕ್ಕಮ್ಮ ಒಬ್ರು ಕೇವಲ 14-15 ವರ್ಷಕ್ಕೇನೆ ಗಂಡನನ್ನ ಕಳ್ಕೊಂಡು ಮೊನ್ನೆ ಮೊನ್ನೆ ಅವರು 96 ವರ್ಷದವರೆಗೆ ಇದ್ದು ನಿಧನ ಹೊಂದಿದ್ರು. ಅವರ ಏನು ಕತೆಗಳನ್ನ ಅಂದ್ರೆ ಡೀಟೈಲ್ ಆಗಿ ಅವರು ಒಂದು ಸೀರೀಸ್ನಲ್ಲಿ, ಅದರಲ್ಲೂ ವಿಶೇಷವಾಗಿ ಒಂದು ಯೂಟ್ಯೂಬ್ನಲ್ಲಿ ಅದನ್ನ ಹೇಳ್ಕೊಂಡ್ರು ಅಂತಕ್ಕಂಥದ್ದನ್ನು ನೋಡಿದಾಗ ಸಾವಿರಾರು ವರ್ಷಗಳ ಕಾಲ ಮಹಿಳೆ ಶೋಷಣೆಗೆ ಒಳಗಾಗ್ತಾನೆ ಬಂದಿದ್ಲು ಅಂತಕ್ಕಂಥದ್ದನ್ನು ನಾವೆಲ್ಲ ಅರ್ಥಕೋಬೇಕು. ಪ್ರಾಯಶಃ ಸ್ವಾತಂತ್ರ್ಯ ಬಂದ ನಂತರದಲ್ಲಿ ನಮಗೆ ಗೊತ್ತಿರೋ ಹಾಗೆ ವಿಡೋ ರೀಮ್ಯಾರೇಜ್ಗೆ ವಿಶೇಷವಾದ ಪ್ರಾಧಾನ್ಯತೆಯನ್ನು ಕೊಟ್ಟವರು ಯಾರು ಅಂತಂದ್ರೆ doctor BR Ambedkar. Hindu code bill ಒಂದು ಏನು ಕಾನೂನನ್ನ ತರೋದ್ರ ಮೂಲಕ ವಿಡೋ ರೀಮ್ಯಾರೇಜ್ಗೆ ಅವಕಾಶಗಳನ್ನ ಮಾಡಿಕೊಟ್ರು ಕಾನೂನಿನಲ್ಲಿ. ಹಾಗೇನೆ ಅಂತರ್ಜಾತಿ ವಿವಾಹಕ್ಕೆ ಕಾನೂನಿನಲ್ಲಿ ಅವಕಾಶವನ್ನ ಮಾಡಿಕೊಟ್ರು. ಹಾಗೇನೆ ಹೆಣ್ಣು ಮಕ್ಕಳ ಶೋಷಣೆಗೆ ಸಂಬಂಧಪಟ್ಟಂತೆ ಅನೇಕ ಕಾನೂನಾತ್ಮಕ ರಕ್ಷಣೆಗಳನ್ನ ಅಂಬೇಡ್ಕರ್ 1950ನೇ ಇಸ್ವಿನಲ್ಲೇನೆ ಸಂವಿಧಾನದಲ್ಲಿ ಇವತ್ತು ಎಲ್ಲಾ ರೀತಿಯ ಪ್ರೊಟೆಕ್ಷನ್ ಅನ್ನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ವಿಶೇಷವಾಗಿ ಹೆಣ್ಣು ಮಕ್ಕಳು ಅಂಬೇಡ್ಕರ್ ಅವರಿಗೆ ಚಿರಋಣಿಗರ ಆಗಿರ್ಬೇಕಾಗತ್ತೆ ಅಂತಕ್ಕಂಥದ್ದು. ನಾನು ಯಾಕೆ ಈ ಮಾತನ್ನು ಹೇಳಿದೆ ಅಂತ ಅಂದ್ರೆ, ನೋಡಿ, ಇವತ್ತಿಗೂ ಸಮಾಜ ಇಷ್ಟು ಲೆವೆಲ್ಗಾರು ಬಂದಿದೆಯಲ್ಲ ಅನ್ನೋದನ್ನು ನಾವು ಖುಷಿ ಪಡಬೇಕು. ಆದ್ರೆ ಒಂದು ದಾಂಪತ್ಯ ಇಲ್ವೋ, ಇವತ್ತಿಗೂ ನಾವು ಗಂಡ ಹೆಂಡತಿಯರು ಒಂದು ದಿನವೂ ಜಗಳವನ್ನ ಮಾಡ್ಕೊಂಡಿಲ್ಲ, ಒಂದು ದಿನವೂ ಜಗಳ ಮಾಡ್ಕೊಂಡಿಲ್ಲ. ಕೆಲವರು ಆಶ್ಚರ್ಯ ಪಡ್ತಾರೆ, ಇದು ಸಾಧ್ಯನಾ ಅಂತ ಅಂದ್ಬಿಟ್ಟು, ಇದು ಸಾಧ್ಯನಾ ಅಂತ ಅಂದ್ಬಿಟ್ಟು. ಸಾಧ್ಯ. ನಾನು ಸಾಂಪ್ರದಾಯಿಕವಾಗಿ ಮದುವೆ ಆಗ್ಲಿಲ್ಲ, ಸಾಂಪ್ರದಾಯಿಕವಾಗಿ ಮದುವೆ ಆಗ್ಲಿಲ್ಲ ಅಂದ್ರೆ ಶಾಸ್ತ್ರ ನೋಡ್ತಕ್ಕಂಥದ್ದು ಅಥವಾ ಡೋಲು ಬಾರಿಸ್ತಕ್ಕಂಥದ್ದು ಅಥವಾ ಇನ್ನೇನೋ ಆಗ್ತಕ್ಕಂಥದ್ದು, ಆ ರೀತಿಯ ಮದುವೆಯನ್ನು ನಾನು ಮಾಡ್ಕೊಂಡಿಲ್ಲ. ನಾನು ಮದುವೆ ಮಾಡ್ಕೋಬೇಕಾದ್ರೆ ಬುದ್ಧನ ಫೋಟೋವನ್ನ ಇಟ್ಕೊಂಡು, ಅಂಬೇಡ್ಕರ್ ಫೋಟೋವನ್ನ ಇಟ್ಕೊಂಡು, ಒಬ್ಬ ಬೌದ್ಧ ಗುರುಗಳು ಒಂದು ಚಾಂಟಿಂಗ್ ಮಾಡಿದ್ರು, ಅದ್ರ ಮೂಲಕ ನಾನು ಮದುವೆ ಆದೆ. ಮದುವೆ ಆಗ್ಬೇಕಾದ್ರೆ ವಿಶಿಷ್ಟವಾಗಿ ಏನು ಅಂತ ಅಂದ್ರೆ ಯಾವ ರೀತಿ ಅಂತ ಅಂದ್ರೆ, ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ ಅಂತ ನಮ್ಮಲ್ಲಿ ಸಾಮಾನ್ಯವಾಗಿ ನಾವೆಲ್ಲ ಮಾತಾಡ್ತೀವಿ ಅಲ್ವಾ? ಆದ್ರೆ ನಾನು ತಾಳಿ ಕಟ್ಟಿದ್ ಯಾವಾಗ ಅಂತ ಅಂದ್ರೆ ಅತ್ಯಂತ ಮೋಸ್ಟ್ ಡೇಂಜರಸ್ ಕಾಲ ಆಗಿರ್ತಕ್ಕಂಥ ಯಮಗಂಡ ಕಾಲದಲ್ಲಿ 12 ಗಂಟೆ 40 ನಿಮಿಷಕ್ಕೆ ನಾನು ತಾಳಿಯನ್ನ ಕಟ್ಟಿದೆ. ಆದ್ರೆ ಇವತ್ತಿಗೂ ನಾನು ಚೆನ್ನಾಗಿದ್ದೀನಿ.
ಇವತ್ತಿಗೂ ಚೆನ್ನಾಗಿದ್ದೇನೆ. ನಾನು ಯಾಕೆ ಈ ಮಾತನ್ನು ಹೇಳಿದೆ ಅಂತ ಅಂದ್ರೆ, ದಾಂಪತ್ಯ ಜೀವನಕ್ಕೆ ಬೇಕಾಗಿರ್ತಕ್ಕಂಥದ್ದು ಹೆಣ್ಣು ಗಂಡು ಪರಸ್ಪರ ಅರ್ಥ ಮಾಡ್ಕೊಳ್ಳೋದೇ ಹೊರತು ಉಳಿದ ಯಾವ ವಿಚಾರಗಳು ಮುಖ್ಯ ಅಲ್ಲ, ಉಳಿದ ವಿಚಾರಗಳು ಗೌಣ ಅಂತಕ್ಕಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಆ ನಿಟ್ಟಿನಲ್ಲಿ ಇವತ್ತು ಏನೋ ಒಂದಷ್ಟು ನಾವು ಏನು ಈ ನಿಟ್ಟಿನಲ್ಲಿ ನಾವು ಕೆಲಸವನ್ನ ಮಾಡ್ತಾ ಇದ್ದೀವಿ. ಆ ಕೆಲಸಗಳನ್ನ ಮಾಡೋದ್ರಲ್ಲಿ ನಿಮ್ಮೆಲ್ಲರ ಸಹಕಾರ ನಮಗೆ ಬಹಳ ಇಂಪಾರ್ಟೆಂಟ್ ಅಂತಕ್ಕಂಥದ್ದು. ನಿಮ್ಮ ಸಹಕಾರ ಇತ್ತು ಅಂತ ಅಂದ್ರೆ ಇದೇ ರೀತಿಯ ಕೆಲಸ ಕಾರ್ಯಗಳನ್ನು ನಾವು ಮಾಡೋದಕ್ಕೆ ನಮಗೆ ಹೆಚ್ಚು ಇನ್ನೂ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಸಮಾಜ ಒಂದಷ್ಟು ಏನು ತಿಳಿ ಆಗ್ಲಿ ಅಂತಕ್ಕಂಥದ್ದೇ ನಮ್ಮ ಉದ್ದೇಶ. ಯಾಕೆಂತಂದ್ರೆ ನಾನು ಮದುವೆ ಆದಾಗ ನಮ್ಮ ಮನೆಯಲ್ಲಿ, ನಮ್ಮ ಮಾವನ ಮನೆಯಲ್ಲಿ ಶೆಡ್ಯೂಲ್ ಕಾಸ್ಟ್ನವರಿಗೆ ನೀರು ಸೇದಕ್ಕೂ ಅವ್ರ ಬಾವಿನಲ್ಲಿ ಅವಕಾಶ ಕೊಡ್ತಿರ್ಲಿಲ್ಲ. ನಾನು ಮದುವೆ ಆದ ನಂತರದಲ್ಲಿ ನನ್ನನ್ನು ನೋಡಿ ಅವ್ರ ಮನೇಲಿ ಇವತ್ತು ಯಾವ ರೀತಿ ಬದಲಾವಣೆ ಆಗಿದ್ದಾರೆ ಅಂತ ಅಂದ್ರೆ, ಎಲ್ಲಾ ಜಾತಿಯವರು ಅವ್ರ ಮನೆ, ತೋಟದ ಮನೆ ಬಾವಿನಲ್ಲಿ ನೀರು ಸೇದೋದಕ್ಕೆ ಅವಕಾಶ ಕೊಡ್ತಾರೆ. ಶೆಡ್ಯೂಲ್ ಕಾಸ್ಟ್ನವ್ರಿಗೆ ಇವತ್ತು ಬಾಡಿಗೆ ಮನೆಯನ್ನ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ಇದು ಸಮಾಜದ ಬದಲಾವಣೆ, ಪರಿವರ್ತನೆ ಅಂತ ಅಂದ್ಬಿಟ್ಟು. ಯಾಕೆಂತಂದ್ರೆ ನಾವು ಜಾತಿಗಳನ್ನ ನಿರ್ಮಾಣ ಮಾಡ್ಕೊಂಡಿದ್ದು ಇತ್ತೀಚಿನ ವರ್ಷಗಳಲ್ಲಿ, ಅಂದ್ರೆ ಸುಮಾರು ಒಂದು 4000 ವರ್ಷಗಳ ಈಚೆಗೆ ನಾವು ಜಾತಿ ಮಾಡ್ಕೊಂಡ್ವಿ. ಆದ್ರೆ ಅದಕ್ಕಿಂತ ಮೊದಲು ಜಾತಿ ಇರಲಿಲ್ಲ. ಮನುಷ್ಯನ ಉಗಮಕ್ಕೆ ಸೈನ್ಸ್ ಪ್ರಕಾರ 10 ಲಕ್ಷ ವರ್ಷಗಳಿದೆ, 10 ಲಕ್ಷ ವರ್ಷ. ಆದ್ರೆ ನಾವು ಧರ್ಮ, ಜಾತಿ, ದೇವರನ್ನ ಮಾಡ್ಕೊಂಡಿದ್ದು ಈಗ 5000 ವರ್ಷಗಳ ಈಚೆಗೆ. ಅಂದ್ರೆ ಒಂದು 60 ತಲೆಮಾರಿನಿಂದ ಈಚೆಗೆ ನಾವು ಮಾಡ್ಕೊಂಡಿದ್ದೀವಿ ಹೊರತು ಅದಕ್ಕಿಂತ ಮೊದಲು ಜಾತಿ ಇರಲಿಲ್ಲ. ಅದಕ್ಕಿಂತ ಮೊದಲು ಅಂತ. ಈಗ ಒಂದು ಕ್ಯಾನ್ಸರ್ ಕಾಯಿಲೆ ತಗೊಳ್ಳಿ, ಎರಡು ಕಾರಣಕ್ಕೂ ಬರುತ್ತೆ. ಅಥವಾ ಒಂದು ಮಲೇರಿಯಾ ಕಾಯಿಲೆ ಎರಡೂ ಕಾರಣಕ್ಕೂ ಬರುತ್ತೆ. ಅಥವಾ ಒಂದು ಯಾವುದೇ ಒಂದು ಸಮಸ್ಯೆಗಳು ತಗೊಂಡ್ರು ಒಂದೇ ಒಂದು ಸಮಸ್ಯೆಗಳು ಬಂತು ಅಂತ ಅಂದ್ರೆ ಅದಕ್ಕೆ ಅನೇಕ ರೀತಿಯ ಮುಖ್ಯವಾಗಿ ಎರಡು ಕಾರಣಗಳಿರುತ್ತೆ ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಈ ನಿಟ್ಟಿನಲ್ಲಿ ಬದುಕನ್ನ, ದಾಂಪತ್ಯ ಜೀವನವನ್ನ ನೀಟಾಗಿ ತೆಗೆದುಕೊಂಡು ಹೋದ್ರೆ ಯಾವ ಅಡ್ಡಿ ಆತಂಕಗಳು ಬರೋದಿಲ್ಲ. ಪರಸ್ಪರ ನಾವು ಅರ್ಥ ಮಾಡ್ಕೊಳ್ಳೋದು ಮಾತ್ರ ಒಳ್ಳೆಯದು ಅಂತಕ್ಕಂಥದ್ದನ್ನು ಹೇಳ್ತಾ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚೆಚ್ಚು ನಾವೆಲ್ಲ ಸೇರ್ಕೊಂಡು ಈ ವಿಚಾರದಲ್ಲಿ ಸಮಾಲೋಚನೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
30 ಸೆಕೆಂಡ್ ಮಾಡಿ ಸರ್, ಜಾಸ್ತಿ.